ಎರಡು ಡ್ರೋಗ್ ಪ್ಯಾರಾಚೂಟ್ ಓಪನ್ ಆಯಿತು. ನಂತರ ವೇಗವನ್ನ ತಗ್ಗಿಸೋದಕ್ಕೆ, ಅವ್ರು ಬರ್ತಾ ಇದ್ದಂತ ಆ ನೌಕೆಯ ವೇಗವನ್ನ ತಗ್ಗಿಸಬೇಕಲ್ಲ, ಆ ಕಾರಣಕ್ಕೆ 4 ಮೈನ್ ಪ್ಯಾರಾಚೂಟ್ಗಳನ್ನ ಕೂಡ ಓಪನ್ ಮಾಡಿದ್ರು. ನಯವಾಗಿ ಅಂದ್ರೆ ಸಾಫ್ಟ್ ಆಗಿ ಫ್ಲೋರಿಡಾ ಸಮುದ್ರಕ್ಕೆ ಈ ನೌಕೆ ಅಪ್ಪಳಿಸಿತು. ಸ್ಪೀಡ್ ಆಗಿ ಬಂದು ಅಪ್ಪಳಿಸೋದಲ್ಲ, ಅದರ ವೇಗವನ್ನ ತಗ್ಗಿಸೋದಕ್ಕೆ ಪ್ಯಾರಾಚೂಟ್ಗಳನ್ನ ಬಳಸ್ಕೊಂಡ್ರು. ವೇಗ ತಗ್ತಾ ಇದ್ದಂತೆ ನಯವಾಗಿ ಬಂದು ಅದು ಲ್ಯಾಂಡ್ ಆಯ್ತು, ಅಪ್ಪಳಿಸ್ತು ಅಲ್ಲಿಗೆ ಸಮುದ್ರಕ್ಕೆ. ಸಮುದ್ರಕ್ಕೆ ಬೀಳ್ತಾ ಇದ್ದಂತೆ ಆ ಕ್ಯಾಪ್ಸೂಲ್ ತೇಲ್ಕೊಂಡು ಬಂತು. ಆ ಒಂದು ಇದನ್ನ ನೋಡ್ತಾ ಇದ್ದೀರಲ್ವಾ ನೀವು, ನೌಕೆ, ಆ ಕ್ಯಾಪ್ಸೂಲ್ ತೇಲ್ಕೊಂಡು ಬಂದ ತಕ್ಷಣ 4 ಬೋಟ್ಗಳಲ್ಲಿ ಅಮೆರಿಕದ ನೌಕಾಪಡೆ, ನೇವಿ ಪಡೆ ಏನಿದೆ ಅದು ಎಂಟ್ರಿ ಕೊಟ್ಟು ಅವರನ್ನ ಭರ ಮಾಡಿಕೊಂಡ್ರು. ರೋಪ್ಗಳನ್ನ ಕಟ್ಟಿ ಕ್ಯಾಪ್ಸೂಲ್ ಹಡಗಿಗೆ ಶಿಫ್ಟ್ ಮಾಡಿಕೊಂಡ್ರು. ಕ್ಯಾಪ್ಸೂಲ್ನಿಂದ ಹೊರ ಬರ್ತಾ ಇದ್ದಂತೆ ಸುನೀತಾ ವಿಲಿಯಮ್ಸ್ ಅವರು ಕೈ ಬೀಸಿದ್ರು. ನಾಲ್ವರು ಹೆಲಿಕಾಪ್ಟರ್ನಲ್ಲಿ NASA ಆಸ್ಪತ್ರೆಗೆ ಶಿಫ್ಟ್ ಆದ್ರು. ಅವರ ಆರೋಗ್ಯ ತಪಾಸಣೆ ಮಾಡಲಾಗಿದೆ. ಒಂದ್ ರೀತಿ ಸಾವನ್ನೇ ಗೆದ್ದು ಬಂದಂತಹ ಪರಿಸ್ಥಿತಿ ಇದು. ಭಾರತ ಮೂಲದ ಸುನೀತಾ ವಿಲಿಯಮ್ಸ್ ಅವರು ಬಂದ ತಕ್ಷಣನೇ ಕೈ ಬೀಸಿದ್ರು.
Debbie was from inside one of the buckets where the parachutes are located. So we see a great view there of the reefing on those parachutes.
ನೋಡಿ, ನಾನು ಆರೋಗ್ಯವಾಗಿದ್ದೀನಿ, safe ಆಗಿದ್ದೀನಿ, ಸೇಫಾಗಿ ಭೂಮಿಗೆ reach ಆಗಿದ್ದೀನಿ ಅನ್ನುವಂಥ ಒಂದು ಸಿಂಬಲನ್ನು ಅವರು ಮಾಡಿದ್ರು.
And as those main parachutes begin to inflate fully, four beautiful, healthy moms.
ನಾಲ್ವರು ಕೂಡ ಹೆಲಿಕಾಪ್ಟರ್ನಲ್ಲಿ NASA ಆಸ್ಪತ್ರೆಗೆ ಶಿಫ್ಟ್ ಆದ್ರು. ನಂತರ ಅವರ ಆರೋಗ್ಯ ತಪಾಸಣೆ ಮಾಡಲಾಯಿತು.
And splashdown. Crew 9 back on Earth.
ಅಲ್ಲಿಯ ವಾತಾವರಣಕ್ಕೂ ಇಲ್ಲಿಯ ವಾತಾವರಣಕ್ಕೂ ಹೇಗೆ ಅವರ ಆರೋಗ್ಯದಲ್ಲಿ ಏರುಪೇರಾಗ್ತಾ ಇದೆ ಏನು ಅನ್ನೋದರ ಬಗ್ಗೆ ಸದ್ಯಕ್ಕೆ ರಿಹ್ಯಾಬಿಲಿಟೇಷನ್ ಕೇಂದ್ರಕ್ಕೆ ಅವ್ರನ್ನ ಕಳುಹಿಸಿಕೊಡಲಾಗಿದೆ. ಆ ಒಂದಷ್ಟು ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಾ. ಸುನೀತಾ ವಿಲಿಯಮ್ಸ್ ಅವರು ಕೈ ಬೀಸಿದ್ದು okay ಅಂತೇಳಿ ಒಂದು ರೀತಿಯಾಗಿ ಅವ್ರಿಗೆ ಅವರೇ ಬೆನ್ ತಟ್ಕೊಳ್ಳೋ ರೀತಿ, ಮತ್ತು ಸೇಫಾಗಿ ನಾನು ಲ್ಯಾಂಡ್ ಆಗಿದ್ದೀನಿ ಅನ್ನೋ ರೀತಿಯಾಗಿ ಸುರಕ್ಷಿತವಾಗಿದ್ದೀನಿ ಅಂತೇಳಿ ಅವರು ಸಿಂಬಲ್ ಮಾಡ್ತಾ ಇರುವಂಥ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ.
Now here we see is actually one of the recovering
9 ತಿಂಗಳವರೆಗೂ ಕೂಡ ಅಲ್ಲೇ ಇರಬೇಕು ಅಂದರೆ ಒಂದಿನ ಎರಡು ದಿನ ಅಲ್ಲ, ಒಂದು ವಾರಕ್ಕಂತ ಹೋದವರು 9 ತಿಂಗಳ ಕಾಲ ಅಲ್ಲೇ ಇರಬೇಕಾಯಿತು.
really, crew
Here at 2:57 p.m.
ಸದ್ಯಕ್ಕೀಗ ಸೇಫ್ ಆಗಿ ವಾಪಸ್ ಬಂದಿದ್ದಾರೆ.
Pacific time this afternoon.
Sunita Williams ಮತ್ತು Butch Wilmore ಭೂಮಿಗೆ ಮರಳ್ತಾ ಇರೋದನ್ನೇ ಕಾಯ್ತಾ ಇದ್ರು ಪ್ರತಿಯೊಬ್ಬರು ಕೂಡ, ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಂತ.
And there we go. We have visual on four healthy mains.
ಆ ಕ್ಷಣಗಳನ್ನ ಪ್ರತಿಯೊಬ್ಬರು ಕೂಡ ಇವತ್ತು ಕಣ್ ತುಂಬಿಕೊಂಡಿದ್ದಾರೆ.
inside Debbie was from inside one of the buckets where the parachutes are located.
2024ರಿಂದ ಅಂತಾರಾಷ್ಟ್ರೀಯ ಬಾಹ್ಯಾಕಾಶದಲ್ಲೇ ಉಳ್ಕೊಂಡ್ಬಿಟ್ಟಿದ್ರು.
So we see a great view there of the reefing on those parachutes.
ಈ ಹೇಗ್ ಮತ್ತು Alexander ಗೋರ್ಬುನೋವ್ ಕೂಡ, ಅಂದರೆ ಇವ್ರು 4 ಜನರು ಕೂಡ ಅಲ್ಲೇ ಇದ್ರು.
And as those parachutes, those main parachutes begin to inflate fully, four beautiful, healthy
ಅವ್ರು 4 ಜನರು ಇವತ್ತು ಭೂಮಿಗೆ ವಾಪಸ್ಸಾಗಿದ್ದಾರೆ.